ನೋಡಿ, ಇಪ್ಪತ್ತಾರನೇ ಪ್ರಶ್ನೆ ನೋಡ್ತಾ ಹೋಗೋಣ. ಅಲ್ಲಿ ದಂಗೆ ನಡೆದಂತಹ ಸ್ಥಳಗಳು ಕೇಳಿದ್ದಾನೆ ಹಾಗೂ ನಾಯಕರನ್ನ ಕೇಳ್ತಾ ಹೋಗಿದ್ದಾನೆ. ದಂಗೆ ನಡೆದಂತಹ ಸ್ಥಳ ಹಾಗೂ ನಾಯಕರು. ಗೆಳೆಯರೇ ನೋಡಿ, ಮೋಸ್ಟ್ ಇಂಪಾರ್ಟೆಂಟು ಕಾನ್ಪುರ ನಮಗೆಲ್ಲ ಗೊತ್ತಿರಬೇಕು. ಕಾನ್ಪುರದ ನಾನಾ ಸಾಹೇಬ್. ಇವೆಲ್ಲ ಮೋಸ್ಟ್ ರಿಪೀಟೆಡ್ಡು, ಒಂದೊಂದೇ ಸಪ್ರೇಟು ಕೇಳಿದ್ದಾನೆ, ನೆನಪಲ್ಲಿಟ್ಕೊಳ್ಳಿ. ಕಾನ್ಪುರದ ನಾನಾ ಸಾಹೇಬ್, ಲಕ್ನೋದ ಬೇಗಂ ಹಜ್ರತ್ ಮಹಲ್. ಕಾನ್ಪುರದ ನಾನಾ ಸಾಹೇಬ್, ಲಕ್ನೋದ ಬೇಗಂ ಹಜ್ರತ್ ಮಹಲ್, ಬರೇಲಿ, ಬರೇಲಿಯ ಖಾನ್ ಬಹದ್ದೂರ್, ಬರೇಲಿಯ ಖಾನ್ ಬಹದ್ದೂರ್, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಝಾನ್ಸಿಯಲ್ಲಿ ರಾಣಿ ಲಕ್ಷ್ಮಿ. ನೋಡಿ, ಕಾನ್ಪುರದ ನಾನಾ ಸಾಹೇಬ್, ಲಕ್ನೋದ ಬೇಗಂ ಹಜ್ರತ್ ಮಹಲ್, ಬರೇಲಿಯ ಖಾನ್ ಬಹದ್ದೂರ್, ಝಾನ್ಸಿಯ ರಾಣಿ ಲಕ್ಷ್ಮೀಬಾಯಿ, ರಾಣಿ ಲಕ್ಷ್ಮೀಬಾಯಿ. ನೆಕ್ಸ್ಟ್ ಕ್ಲಿಯರ್ ನೋಡಿ, ಸಾವಿರದ ಒಂಬೈನೂರ ಐದರಲ್ಲಿ ಸಾವಿರದ ಒಂಬೈನೂರ ಐದು ಲಂಡನ್ನಲ್ಲಿ ಇಂಡಿಯಾ ಹೌಸನ್ನು ಪ್ರಾರಂಭಿಸಿದವರು ಯಾರು? ಇಂಡಿಯಾ ಹೌಸನ್ನು ಪ್ರಾರಂಭಿಸಿದರು. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಪತ್ರಿಕೆ ಮಾಡ್ತಾ ಹೋಗ್ತೀನಿ ನೋಡ್ರಿ, ಸಬ್ ಇನ್ಸ್ಪೆಕ್ಟರ್ದು. ಈ ಪ್ರಶ್ನೆ ಕೇಳಿದ್ದಾನೆ ಆಲ್ರೆಡಿ, ಈ ಪ್ರಶ್ನೆನ ಉಲ್ಟೆ ಕೇಳಿದಾನೆ. ಶ್ಯಾಮ್ಜಿ ಕೃಷ್ಣ ಶರ್ಮಾ ಅವರು ಇಂಡಿಯಾ ಹೌಸನ್ನು ಎಲ್ಲಿ ಮತ್ತು ಯಾವಾಗ ಅಂತ ಕೇಳಿದ್ದಾನೆ. ಅಂದರೆ ಸಾವಿರದ ಒಂಬೈನೂರ ಐದು ಲಂಡನ್ನಲ್ಲಿ ಅಂತ, ಎಲ್ಲಿ ಯಾವಾಗ ಇಂಡಿಯಾ ಹೌಸನ್ನು ಪ್ರಾರಂಭಿಸಿದರು ಅಂತ ಕೇಳಿದ್ದಾನೆ. ಕೇಳಿದಲ್ಲಿ ಸರಿಯಾದ ಉತ್ತರ ಶ್ಯಾಮ್ಜಿ ಕೃಷ್ಣ ಶರ್ಮಾ ಸಾವಿರದ ಒಂಬೈನೂರ ಐದು ಸಾವಿರದ ಒಂಬೈನೂರ ಐದು ಲಂಡನ್ನಲ್ಲಿ ಇಂಡಿಯಾ ಹೌಸನ್ನು ಪ್ರಾರಂಭಿಸಿದರು ಶ್ಯಾಮ್ಜಿ ಕೃಷ್ಣ ಶರ್ಮಾ ಅವರು. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟು, ಯಾವಾಗ ಮಹಾತ್ಮ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಮರಳಿದರು? ಗೆಳೆಯರೆ, ಸರಿಯಾದ ಉತ್ತರ ಜನವರಿ ಎರಡು ಸಾವಿರದ ಹದಿನೈದು, ಜನವರಿ ಎರಡು ಸಾವಿರದ ಹದಿನೈದು. ನಾನಿಲ್ಲಿ ಒಂಬತ್ತು ಅಂತ ಹಾಕಿನಿ. ಒಂಬತ್ತು ಅಂದರೆ ಏನಂದರೆ ಜನವರಿ ಒಂಬತ್ತು ಅಂತ. ಜನವರಿ ಒಂಬತ್ತು ಸಾವಿರದ ಒಂಬೈನೂರ ಹದಿನೈದರಂದು ಮಹಾತ್ಮ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಬರ್ತಾರೆ. ಆ ಬಂದಂತಹ ಸಲುವಾಗಿ ನಾವು ಜನವರಿ ಒಂಬತ್ತನ್ನು ಪ್ರತಿ ವರ್ಷ ಜನವರಿ ಒಂಬತ್ತನ್ನು ಪ್ರವಾಸಿ ಭಾರತ್ ದಿವಸ್ ಅಂತ ಆಚರಿಸ್ತೇವೆ. ಪ್ರವಾಸಿ ಭಾರತ ದಿವಸ ಅಂತ ಆಚರಿಸ್ತೇವೆ. ಪ್ರತಿ ವರ್ಷ ಒಂದೊಂದು ಕಡೆ ಆಚರಿಸ್ತಾ ಬರ್ತೇವೆ. ನೋಡಿ, ಈ ಸಲ ನಾವು ಪ್ರವಾಸಿ ಭಾರತ್ ದಿವಸವನ್ನು ಎಲ್ಲಿ ಆಚರಿಸಿದ್ದೇವೆ ಅನ್ನೋದನ್ನ ನೋಟ್ ಮಾಡಿಟ್ಕೊಳ್ರಿ. ಈಗಲೇ ಚೆಕ್ ಮಾಡ್ಕೋಬೇಕು ನೀವು. ನೀವು ವಿಡಿಯೋ ಪಾಸ್ ಮಾಡಿದ್ರೆ ಚಿಂತಿಲ್ಲ, ನೀವು ವಿಡಿಯೋನ ಇಲ್ಲಿಗೆ ನಿಲ್ಲಿಸಿರಿ ಚಿಂತಿಲ್ಲ. ವಿಡಿಯೋ ನಿಲ್ಲಿಸ್ರಿ, ಫಸ್ಟ್ ಚೆಕ್ ಮಾಡಿ ಕರೆಂಟ್ ಅಫೇರ್ಸ್, ಇದ್ರ ಜೊತೆ ಕರೆಂಟ್ ಅಫೇರ್ಸ್, ಇಲ್ಲಿ ಜನರಲ್ ನಾಲೆಜ್ ಜೊತೆ ಇದ್ವಲ್ವ, ಇದ್ರ ಜೊತೆ ಕರೆಂಟ್ ಅಫೇರ್ಸ್ ನೀವು ಬಡ್ಕೊಂಬಿಡ್ಬೇಕು ಟಕ್ಕನಾಗೆ. ಸಾವಿರದ ಒಂಬೈನೂರ ಹದಿನೈದು ಸಾವಿರದ ಸಾರಿ ಸಾವಿರದ ಒಂಬೈನೂರ ಹದಿನೈದು ಜನವರಿ ಒಂಬತ್ತರಂದು ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಗಾಂಧೀಜಿ ಬಂದರು. ಸೊ ಅದಕ್ಕೋಸ್ಕರ ನಾವು ಜನವರಿ ಒಂಬತ್ತನ್ನು ಪ್ರವಾಸಿ ಭಾರತ್ ದಿವಸ್ ಅಂತ ಕರಿತೇವೆ. ಹಾಗಾದರೆ ಈ ವರ್ಷ ಜನವರಿ ಒಂಬತ್ತು ಪ್ರವಾಸಿ ಭಾರತ್ ದಿವಸವನ್ನು ಎಲ್ಲಿ ಆಚರಿಸಲಾಯಿತು ಅಂತ ನೋಡ್ಕೋಬೇಕು. ನೆಕ್ಸ್ಟ್, ಬಾದಾಮಿಯಲ್ಲಿರುವ ಪ್ರಸಿದ್ಧ ಗುಹಾಂತರ ದೇವಾಲಯಗಳನ್ನು ಯಾರು ನಿರ್ಮಾಣ ಮಾಡುತ್ತಾರೆ? ಬಾದಾಮಿಯಲ್ಲಿ ಬಾದಾಮಿ ಚಾಳುಕ್ಯರೋ ಚಾಳುಕ್ಯರೋ ಚಾಳುಕ್ಯರ ರಾಜಧಾನಿ ಅದು ಬಾದಾಮಿ. ಹಾಗೂ ಇನ್ನೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದ, ಬಾದಾಮಿಗೆ ಇರ್ತಕ್ಕಂಥ ಇನ್ನೊಂದು ಹೆಸರೇನು ಅಥವಾ ಬಾದಾಮಿಯ ಹಳೆಯ ಹೆಸರೇನು? ಬಾದಾಮಿ ವಾತಾಪಿ ಅಂತ ನಾವು ಕರಿತೇವೆ, ವಾತಾಪಿ. ಸೊ ಇಲ್ಲಿ ಬಾದಾಮಿಯಲ್ಲಿರುವ ಪ್ರಸಿದ್ಧ ಗುಹಾಲಯವನ್ನು ನಿರ್ಮಾಣ ಮಾಡಿದರು ಚಾಳುಕ್ಯರು. ನೆಕ್ಸ್ಟ್ ನೋಡ್ತಾ ಹೋಗೋಣ. ನೋಡಿ, ಯಾರು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದರು? ವಿಜಯನಗರ ಸಾಮ್ರಾಜ್ಯವನ್ನು ಕೆಲವೊಂದರಲ್ಲಿ ಅಕ್ಕಬುಕ್ಕರು ಅಂತ ಕೇಳ್ತಾರೆ. ಇಲ್ಲಿ ಆಪ್ಷನ್ಸಲ್ಲಿ ಹರಿಹರ ಒನ್ ಅಂತಿರೋದ್ರಿಂದ ಸರಿಯಾದ ಉತ್ತರ Harihara one, Harihara one. Next ಗೆಳೆಯರು ನೋಡಿ, ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ತಮ್ಮ ಕಚೇರಿಯ ಕಾರ್ಯವನ್ನು, ಸುಪ್ರೀಂ ಕೋರ್ಟ್ನಲ್ಲಿರ್ತಕ್ಕಂಥ ನ್ಯಾಯಾಧೀಶರು ತಮ್ಮ ಕಚೇರಿಯಲ್ಲಿರ್ತಕ್ಕಂಥ ಕಾರ್ಯವನ್ನು ಎಷ್ಟನೇ ವಯಸ್ಸಿನವರೆಗೆ ಮಾಡಬಹುದು ಅಂದರೆ ಅವ್ರದ್ದು ರಿಟೈರ್ಡ್ ಏಜ್ ಎಷ್ಟು ಅಂತ ಕೇಳಿದ್ದಾರೆ. ನೋಡ್ರಿ, ಇಲ್ಲಿ ಸುಪ್ರೀಂ ಕೋರ್ಟ್ದು ಅಂತ ನಾವು ಕೇಳಿದಾಗ ಸಿಕ್ಸ್ಟಿ ಫೈವ್, ಅವರ ರಿಟೈರ್ಮೆಂಟ್ ಏಜು ಸಿಕ್ಸ್ಟಿ ಫೈವ್. ಅದೇ ಹೈಕೋರ್ಟ್ ಅಂತ ಬಂದರೆ ಅದೇ ಹೈಕೋರ್ಟ್ ಅಂತ ಬಂದರೆ ನಾವು ಅರುವತ್ತ ಎರಡು ವರ್ಷ, ಅರುವತ್ತ ಎರಡು ವರ್ಷ. ಸುಪ್ರೀಂ ಕೋರ್ಟಿಂದು ಅರವತ್ತೈದು, ಹೈಕೋರ್ಟಿಂದು ಅರವತ್ತೆರಡು. ನೆಕ್ಸ್ಟ್ ಗೆಳೆಯರು ನೋಡಿ, ವಿಧಾನ ಪರಿಷತ್ತಿನಲ್ಲಿ ಒನ್ ಬೈ ತ್ರೀದಷ್ಟು ಭಾಗದಷ್ಟು ಸದಸ್ಯರನ್ನು, ವಿಧಾನ ಪರಿಷತ್ತಿನಲ್ಲಿ M L C one by three ಭಾಗದಷ್ಟು ಸದಸ್ಯರು ಎಷ್ಟು ವರ್ಷಗಳಿಗೆ ನಿವೃತ್ತಿಯಾಗುತ್ತಾರೆ? ಎಷ್ಟು ವರ್ಷಗಳಿಗೆ ನಿವೃತ್ತಿಯಾಗುತ್ತಾರೆ? ಸರಿಯಾದ ಉತ್ತರ ಎರಡು ವರ್ಷ. ವಿಧಾನ ಪರಿಷತ್ತಿನಲ್ಲಿರ್ತಕ್ಕಂತಹ ಸದಸ್ಯರು ನಮ್ಮ ಕರ್ನಾಟಕದಲ್ಲಿ ಅಂತ ಕೇಳಿದ್ರೆ ಎಪ್ಪತ್ತೈದು ಜನ ವಿಧಾನ ಪರಿಷತ್ನ ಸದಸ್ಯರು. ಅವರು ಈ ಒನ್ ಬೈ ತ್ರೀದಷ್ಟು ಸದಸ್ಯರು ಎರಡು ವರ್ಷಕ್ಕೊಮ್ಮೆ ನಿವೃತ್ತಿ ಆಗ್ತಾ ಇರ್ತಾರೆ. ನೆಕ್ಸ್ಟು ಗೆಳೆಯರು ನೋಡಿ, ಈ ಕೆಳಗಿನ ಯಾವ ಸಮುದಾಯವನ್ನು ಯಾವ ಸಮುದಾಯವನ್ನು ಸರ್ಕಾರವು ರಾಷ್ಟ್ರಮಟ್ಟದಲ್ಲಿ ಅಲ್ಪಸಂಖ್ಯಾತರೆಂದು ಅನುಮೋದಿಸಿದೆ? ಅಲ್ಪಸಂಖ್ಯಾತರೆಂದು ಅನುಭವ ಅನುಮೋದಿಸಿದೆ. ನೋಡಿ, ಸಿಖ್ಖರು, ಕ್ರಿಶ್ಚಿಯನ್ನರು ಮತ್ತು ಬೌದ್ಧರು. ಗೆಳೆಯರೆ, ಇಲ್ಲಿ ಸಿಖ್ಖರು, ಕ್ರಿಶ್ಚಿಯನ್ನರು ಮತ್ತು ಬೌದ್ಧರು ಇವರೆಲ್ಲರೂ ಸಮೇತ ನಾವು ಕೇಂದ್ರದಲ್ಲಿ ಹೋಲಿಕೆ ಮಾಡಿದರೆ, ರಾಜ ಆಯಾ ರಾಜ್ಯಗಳಲ್ಲಿ ಏನೇನೋ ಮಾಡ್ಕೊಂಡಿದ್ರೆ ಬೇಡ, ರಾಷ್ಟ್ರ ಮಟ್ಟದಲ್ಲಿ ನಾವು ನೋಡಿದರೆ ಅದನ್ನು ಅಲ್ಪಸಂಖ್ಯಾತರು. ರಾಷ್ಟ್ರ ಮಟ್ಟದಲ್ಲಿ ಸಿಖ್ಖರು, ಕ್ರಿಶ್ಚಿಯನ್ನರು ಮತ್ತು ಬುದ್ಧರು ನೆನ್ಪಿಟ್ಕೋಬೇಕು. ಸಿಖ್ಖರು, ಕ್ರಿಶ್ಚಿಯನ್ನರು, ಬುದ್ಧರು ಇವರೆಲ್ಲರೂ ಸಮೇತ ಅಲ್ಪಸಂಖ್ಯಾತರು. ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಯಾವ ರಾಜ್ಯ ಕಡಿಮೆ ಜನಸಂಖ್ಯೆಯನ್ನು ಹೊಂದಿದೆ? ಸರಿಯಾದ ಉತ್ತರ ಸಿಕ್ಕಿಂ. ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವುದು ಉತ್ತರ ಪ್ರದೇಶ, ಅತಿ ಕಡಿಮೆ ಜನಸಂಖ್ಯೆಯನ್ನು ಹೊಂದಿರುವುದು ಸಿಕ್ಕಿಂ. ಜನಸಂಖ್ಯೆಯಲ್ಲಿ ಭಾರತದಲ್ಲಿ ಹೆಚ್ಚಿಗೆ ಇರೋದು ಅಂತ ಕೇಳಿದರೆ ನೀವು ಯಾವ ದೇಶ ಹೇಳಬೇಕಪ್ಪ? ಉತ್ತರ ಪ್ರದೇಶ. ಎಲ್ಲಿ ಜನಸಂಖ್ಯೆ ಜಾಸ್ತಿ ಇರುತ್ತೋ ಅಲ್ಲಿ ವಿಧಾನಸಭೆ ಸೀಟುಗಳು ಅಥವಾ ಲೋಕಸಭೆ ಸೀಟುಗಳು ಜಾಸ್ತಿ ಇರ್ತವೆ. ಸೊ ಉತ್ತರ ಪ್ರದೇಶದಲ್ಲಿ ಎಂಬತ್ತು ಸೀಟುಗಳು ಯಾಕಿದ್ದಾವೆ ಎಮ್ ಎಮ್ ಎಲ್ ಎಗಳು ಅಂದರೆ ಅಲ್ಲಿ ಜನಸಂಖ್ಯೆ ಜಾಸ್ತಿ ಇದ್ದಾರೆ, ಅದಕ್ಕೋಸ್ಕರ.
ನಮ್ಮಲ್ಲಿ ಎಷ್ಟಿದ್ದಾವೆ? ಸಾರಿ, ಲೋಕಸಭೆಯಲ್ಲಿ ಎಂಬತ್ತು ಸೀಟ್ಗಳಿದ್ದಾವೆ. ಯಾಕೆ? ಅಲ್ಲಿ ಜನಸಂಖ್ಯೆ ಜಾಸ್ತಿ ಇದೆ, ಅದಕ್ಕೋಸ್ಕರ. ನಮ್ಮಲ್ಲಿ ಲೋಕಸಭೆ ಎಷ್ಟಿದೆ? ಇಪ್ಪತ್ತೆಂಟು ಕ್ಷೇತ್ರ ಇದೆ. ಅದೇ ರೀತಿಯಾಗಿ ನಾವು ನೋಡ್ತಾ ಹೋಗಬೇಕು. ಉತ್ತರ ಪ್ರದೇಶ ಜನಸಂಖ್ಯೆಯಲ್ಲಿ ಜಾಸ್ತಿ, ಸಿಕ್ಕಿಂ ಜನಸಂಖ್ಯೆಯಲ್ಲಿ ಕಡಿಮೆ. ವಿಸ್ತೀರ್ಣ ಅಂತ ಕೇಳಿದರೆ ರಾಜಸ್ಥಾನ ವಿಸ್ತೀರ್ಣದಲ್ಲಿ ಜಾಸ್ತಿ, ಗೋವಾ ವಿಸ್ತೀರ್ಣದಲ್ಲಿ ಕಡಿಮೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡಿ, ಇಲ್ಲಿ ಯಾಮಿನಿ ಕೃಷ್ಣಮೂರ್ತಿ ಯಾವ ನೃತ್ಯ ಪ್ರಕಾರಕದಲ್ಲಿ ಪರಿಣಿತರು? ನಾನು ಎಕ್ಸಾಮ್ ಬರೆದಾಗ ನಾನು ಕೂಚಿಪುಡಿ ಅಂತ ಹಾಕಿದ್ದೆ. ಯಾಮಿನಿ ಕೃಷ್ಣಮೂರ್ತಿಯವರು ಕೂಚಿಪುಡಿ ಅಂತ ಹಾಕಿದ್ದೆ. ಇವರಿಗೆ ಪದ್ಮಶ್ರೀ, ಪದ್ಮವಿಭೂಷಣ, ಪದ್ಮಭೂಷಣ ಎಲ್ಲ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಯಾರು? ಯಾಮಿನಿ ಕೃಷ್ಣಮೂರ್ತಿಯವರು. ಗೆಳೆಯರೆ, ಇಲ್ಲಿ ಸರಿಯಾದ ಉತ್ತರ ಕೂಚಿಪುಡಿ ಮತ್ತು ಭರತನಾಟ್ಯ, ಇವೆರಡೂ ಸಮೇತ ಸರಿ ಉತ್ತರಗಳು. ಅಂದರೆ ಯಾಮಿನಿ ಕೃಷ್ಣಮೂರ್ತಿಯವರು ಭರತನಾಟ್ಯ ಮತ್ತು ಕೂಚಿಪುಡಿ ಎರಡರಲ್ಲೂ ಸಮೇತ ಇದ್ದಾರೆ. ಅದರಿಂದ ಇಲ್ಲಿ ಕೂಚಿಪುಡಿ ಮತ್ತು ಭರತನಾಟ್ಯ. ನೆಕ್ಸ್ಟ್, ಪೆನ್ಸಿಲ್ ತಯಾರಿಕೆಯಲ್ಲಿ ಈ ಕೆಳಗಂಡ ಯಾವುದನ್ನು ಬಳಸುತ್ತಾರೆ? ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲೂ ಹೇಳಿದ್ದೆ, ಈ ಪ್ರಶ್ನೆ ಪತ್ರಿಕೆಯಲ್ಲಿ ಹೇಳ್ತಿದ್ದೀನಿ. ಪೆನ್ಸಿಲ್ ತಯಾರಿಕೆಯಲ್ಲಿ ಬಳಸುವುದು ಗ್ರಾಫೈಟ್. ಇವೆಲ್ಲ ರಿಪೀಟೆಡ್ ಪ್ರಶ್ನೆಗಳು <clears throat> ನೆನ್ಪಿಟ್ಕೋಬೇಕು. ಎಷ್ಟು ಈಸಿ ಇರುತ್ತೆ ಅಂದರೆ, ನಾನು ನೋಡಿದಾಗೆ ನಮ್ಮ ಕರ್ನಾಟಕದ ನೇಮಕಾತಿ ಒಳಗಡೆ ಈಸಿಯೆಸ್ಟ್ ಈಸಿಯೆಸ್ಟ್ ಬೇಗ ಜಾಬ್ ತಗೊಳ್ಳೋವಂಥದ್ದು ಅಂದರೆ ಅದು police constable. Police constable government ಕೆಲಸದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್. ಆದರೆ ಮತ್ತು ಈಸಿಯೆಸ್ಟು ಅಂತ ಹೇಳ್ಬಿಟ್ರೆ ಈಗ ಹೈಟ್ ಇಲ್ದರು, ರನ್ನಿಂಗ್ ಮಾಡೋಕ್ಕಾಗಲ್ದರು ಹಂಗಂತಲ್ಲ. ಈಗ ಅವೆಲ್ಲ ಕ್ವಾಲಿಫೈಡ್ ಆಗಬೇಕು. ಪೊಲೀಸ್ಗೆ ಆದಂಥ ತನ್ನದಾದಂಥ ಒಂದು ಚೌಕಟ್ಟಿದೆ. ಬೇರೆ ಎಕ್ಸಾಮ್ಗಳಿಗಾದರೆ ನಿನಗೆ ಏನೋ ಒಂದು ಇಲ್ಲದ್ರೆ ನಡೀತದೆ, ಇಲ್ಲ ಹಂಗಲ್ಲ. ಇಲ್ಲಿ ಫಿಸಿಕಲ್ಲೇ ಇರಬೇಕು, ರಿಟರ್ನ್ ಎಕ್ಸಾಮಿನೇಷನ್ ಇರಬೇಕು, ಮೆಡಿಕಲ್ ಇರಬೇಕು. ಅಂದರೆ ಫಿಸಿಕಲಿ ಫಿಟ್ನೆಸ್ ಇದೆಯಾ ಅಂತ ಅವೆಲ್ಲ ಆದಮೇಲೆ ನೆಕ್ಸ್ಟ್ ಮತ್ತೆ ಇನ್ನೂ ಒಂದು ಸಲ ಮೆಡಿಕಲ್ ಮಾಡಿಸ್ತಾರೆ. ಆ ಮೆಡಿಕಲಲ್ಲೂ ಸಮೇತ ಪ್ರೂವ್ ಆಗಬೇಕು. ಇಷ್ಟು ಮಾನದಂಡಗಳಿದ್ದಾವೆ ಯಾವುದರಲ್ಲಿ? Police constable. ಆದರೆ ಎಕ್ಸಾಮಿನೇಷನ್ ಸ್ವಲ್ಪ ಲಿಬ್ರಲ್ ಆಗಿರುತ್ತೆ ಹಾಗೂ ಸ್ವಲ್ಪ ಕಡಿಮೆ ಮಾರ್ಕ್ಸ್ ತಗೊಂಡ್ರು ಕ್ಲಿಕ್ ಆಗೋದು ಚಾನ್ಸ್. ಇಲ್ಲಿ ಫಿಲ್ಟ್ರ್ ಆಗ್ತಾರೆ ಅಂತ ಹೇಳೋದು ನೋಡ್ರಿ, ಇಲ್ಲಿ ಫಿಸಿಕಲಲ್ಲಿ ಫಿಲ್ಟರ್ ಮಾಡಿಬಿಡ್ತಾರೆ. ಅದರಿಂದ ಗಿಡ್ಡಕ್ಕಿರೋರು ಅಥವಾ ಇನ್ನೊಂದು ಹ್ಯಾಂಡಿಕ್ಯಾಪ್ಟ್ಗಳಿಗೆ ಅವಕಾಶ ಇರಲ್ಲ. ಈ ರೀತಿಯಾಗಿ ಫಿಲ್ಟರ್ ಮಾಡ್ತಾ ಬರ್ತಾರೆ. ಇತ್ತೀಚೆಗೆ ಸ್ವಲ್ಪ ಕೋಟಾಗಳನ್ನ ಆ್ಯಡ್ ಮಾಡ್ತಾ ಬರ್ತಿದ್ದಾರೆ. ಆಲ್ರೆಡಿ ಅಪಾಯಿಂಟ್ ಆಗಿರೋರಿಗೆ ಇನ್ ಸರ್ವಿಸ್ನರಿಗೆ ಒಂದಿಷ್ಟು ಪರ್ಸೆಂಟೇಜು ಅಂತ ಕೊಡ್ತಾ ಇದ್ದಾರೆ. ಅದಾದಮೇಲೆ ನೋಡಿ, ಈಗ ಎಲ್ಲ ಆರೂವರೆ ನಿಮಿಷ ಇರೋದು ಏಳು ನಿಮಿಷ ಮಾಡ್ತಾಯಿದ್ದಾರೆ. ಮಕ್ಕಳ ಕೈಲಿ, ಹುಡುಗರ ಕೈಲಿ ಓಡೋಕ್ಕಾಗೋದಿಲ್ಲ ಅಂತ ಸ್ವಲ್ಪ ಲಿಬ್ರಲ್ ಆಗ್ತಾಯಿದೆ. ನೋಡಿ, ಈಸಿಯೆಸ್ಟ್ ಜಾಬು ಆದರೆ ಎಫರ್ಟ್ ಹಾಕಲೇಬೇಕು, ಎಫರ್ಟ್ ಹಾಕಲೇಬೇಕು. ಈಸಿಯೆಸ್ಟ್ ತಗೋಬೋದು ಅಂತ ಹೇಳಿದ್ದೀನಿ. ಇದೇ ರೀತಿ ಈಸಿಯೆಸ್ಟು ಡಿಫಿಕಲ್ಟ್ ಆಗ್ತಾ ಹೋಗುತ್ತೆ. ಕೇಳ್ರಿ, ಆ ದೊಡ್ಡ ದೊಡ್ಡ ಜಾಬ್ಗಳು ಸಿಗಲ್ದಾಗ ಏನು ಮಾಡ್ತಾರೆ, ಎಲ್ಲರೂ ಸಮೇತ ಯಾವ ಜಾಬು ಸಿಗುತ್ತೋ ಆ ಜಾಬ್ ಕಡೆಗೆ ಆಕರ್ಷಣೆ ಆಗ್ತಾ ಹೋಗ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಸಬ್ ಇನ್ಸ್ಪೆಕ್ಟ್ರಿಗೆ ಓದ್ತಾ ಇರ್ತಾನೆ, ಅವ್ನ ಕೈಲಿ ಸಬ್ ಇನ್ಸ್ಪೆಕ್ಟರ್ ತಗೊಳಕ್ಕಲ್ಲ, ಅವ್ನು ಕಾನ್ಸ್ಟೇಬಲಿಗೆ ಬರ್ತಾನೆ. ಕೆ ಎಸ್ ಓದ್ತಾ ಇರ್ತಾನೆ, ಪ್ರಿಲಿಮ್ಸ್ ಆಗ್ತಿರ್ತತೆ, ಮೇನ್ಸ್ ಆಗ್ತಾರಲ್ಲ, ಅವ್ನು ಬರ್ತಾನೆ. ಪಿ ಡಿ ಒ ಓದ್ತಿರ್ತಾನೆ, ಅವನು ಅವನಿಗೂ ಕ್ಲಿಕ್ ಆಗ್ತಾರಲ್ಲ, ಐದಾರು ವರ್ಷದಿಂದ ನೇಮಕಾತಿಗಳು ಕರೆದಿರಲ್ಲ, ಸಬ್ ಇನ್ಸ್ ಕಾನ್ಸ್ಟೇಬಲ್ ಎಕ್ಸಾಮ್ಗಳಿಗೆ ಇರ್ತಾನೆ, ಅವನು ಬರ್ತಾನೆ.
ಈ ರೀತಿಯಾಗಿ ಯಾಕಪ್ಪ ಅಂದರೆ ವಯಸ್ಸಿನ ಮಿತಿ ಕಮ್ಮಿ ಇರುತ್ತೆ, ಮನೆಯಲ್ಲಿ ಸಮಸ್ಯೆ ಇರುತ್ತೆ, ಆ ಕಾರಣದಿಂದ ಎಲ್ಲರೂ ಬರ್ತಾರೆ. ಸೊ ಕಾಂಪಿಟೇಷನ್ ಜಾಸ್ತಿ ಯಾಕೆ ಹೋಗುತ್ತೆ. ಜಾಬು ನಾವು ಎಷ್ಟು ಬೇಗವಾಗಿ ತಗೊಂತೀವೋ ಅಷ್ಟು ಒಳ್ಳೆಯದು. ಪೆನ್ಸಿಲ್ ತಯಾರಿಕೆಯಲ್ಲಿ ಬಳಸುವಂಥದ್ದು ಯಾವುದಪ್ಪ ಅಂತ ಹೇಳಿದ್ರೆ ಗ್ರಾಫೈಟ್. ಕ್ಲಿಯರ್ ನೋಡ್ರಿ. ಸಾಮಾನ್ಯವಾಗಿ ಮನುಷ್ಯ ದೇಹದ ಉಷ್ಣಾಂಶ ಎಷ್ಟು? ಮನುಷ್ಯ ದೇಶ ದೇಹದ ಉಷ್ಣಾಂಶ ಅಂತ ಕೇಳಿದ್ರೆ ನೈಂಟಿ ಸಿಕ್ಸ್ ಡಿಗ್ರಿ ಫ್ಯಾರನ್ ಹೀಟ್ ಅಂತ. ಅದು ಎಫ್ ಅಂದರೆ Fahrenheit, ninety six degree Fahrenheit. Next ನೋಡಿ, ಹೆಚ್ಚಿನ ಬಿಳಿ ರಕ್ತ ಕಣಗಳ ಉತ್ಪಾದನೆಯನ್ನು ಏನೆನ್ನುವರು? ಲುಕೇಮಿಯಾ. ಲುಕೇಮಿಯಾ. ಬಿಳಿ ರಕ್ತ ಕಣಗಳು ಹೆಚ್ಚಾಗಿದ್ದರೆ ಲುಕೇಮಿಯಾ ಎನ್ನುವಂತಹ ರೋಗಕ್ಕೆ ತುತ್ತಾಗ್ತವೆ ಬಿಳಿ ರಕ್ತ ಕಣಗಳು. ಬಿಳಿ ರಕ್ತ ಕಣಗಳು ಕಡಿಮೆ ಆದರೆ ಬಹಳ ಸಮಸ್ಯೆ, ಜಾಸ್ತಿ ಆದರೆ ಲುಕೇಮಿಯಾ ಬರುತ್ತೆ. ಬಿಳಿ ರಕ್ತ ಕಣಗಳು ಅದು ನಮ್ಮ ದೇಹದಲ್ಲಿರ್ತಕ್ಕಂಥ ರೋಗಗಳು, ಅದರ ವಿರುದ್ಧ ಹೋರಾಟ ಮಾಡ್ತಾ ಇರುತ್ತೆ. ಬಿಳಿ ರಕ್ತ ಕಣಗಳ ಸಂಖ್ಯೆ ದೇಹದಲ್ಲಿ ಕಮ್ಮಿದ್ರೆ ನಿನಗೆ ಚಿಕ್ಕದಾಗಿ ಯಾವುದಾದ್ರೂ ಒಂದು ರೋಗ ಬಂದರೆ ಅದನ್ನು ಸುಧಾರಿಸ್ಕೊಳಕ್ಕೆ ಬಹಳ ದಿನಗಳು ಬೇಕು. ಬಿಳಿ ರಕ್ತ ಕಣಗಳು ಏನು ಮಾಡ್ತವೆ? ಅದ್ರಗಳ ಜೊತೆಗೆ ಯುದ್ಧ ಮಾಡ್ತವೆ, ನಮ್ಮ ದೇಹವನ್ನು ರಕ್ಷಣೆ ಮಾಡ್ತವೆ. ಸೊ ಬಿಳಿ ರಕ್ತ ಕಣಗಳಿಂದ ನಮ್ಮ ದೇಹಕ್ಕೆ ರಕ್ಷಣೆ ಸಿಗುತ್ತೆ, ಸೋಂಕುಗಳಿಂದ ರಕ್ಷಣೆ ಸಿಗುತ್ತೆ ಅಂತ ಸಿಂಪಲ್ ನಾನು ಆಡು ಭಾಷೆಯಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ನೆಕ್ಸ್ಟ್, ವಿದ್ಯುತ್ನ ಉಷ್ಣವಾಹಕತೆಯ ಪ್ರತಿರೋಧಕತೆಯನ್ನು ಅಳೆಯುವಂಥದ್ದು ಹೋಮ್ ಅಂತ ಕರಿತೀವಿ. ಇಲ್ಲಿ ಓ ಎಚ್ ಎಮ್ ಅಂತ ಕೊಟ್ಟಿದ್ರಲ್ಲ, ಹೋಮ್ ಅಂತ, ಅದು ಸಿಂಬಲ್ ಈ ಥರ ಬರುತ್ತೆ, ಹೋಮ್ ಅಂತ. ವಿದ್ಯುತ್ ಉಷ್ಣವಾಹಕತೆ ಪ್ರತಿರೋಧಕತೆ. ನೆಕ್ಸ್ಟ್, ಸಾಮಾನ್ಯವಾಗಿ ಅಸಿಟಿಕ್ ಆಸಿಡನ್ನು ಏನಂತಾರೆ? ಇದು ರಿಪೀಟೆಡ್ಡಾ? ಬರೀ ಒಂದು ಪ್ರಶ್ನೆ ಪತ್ರಿಕೆಯಿಂದ ಇನ್ನೊಂದು ಪ್ರಶ್ನೆ ಪತ್ರಿಕೆನೇ ಎರಡು ಮೂರು ರಿಪೀಟೆಡ್ ಆಗಿದಾವೆ ಅಂದರೆ ನೀವು ಸುಮಾರು ಐವತ್ತು ಪ್ರಶ್ನೆ ಪತ್ರಿಕೆಗಳನ್ನ ಓದಿದರೆ ನಿಮ್ಗೆ ಎಷ್ಟು ಪ್ರಶ್ನೆಗಳು ಸಿಗ್ಬೋದಪ್ಪ ಎಕ್ಸಾಮ್ಗೆ? ಫಾರ್ಟಿ ಪ್ಲಸ್ ಸಿಗ್ಬೋದಾ? ಆ ಫಾರ್ಟಿ ಪ್ಲಸ್ಸು ನನ್ನ ಚಾನಲ್ನಿಂದ ಆಗಬೇಕು ಹಾಗೂ ನಾನು ಬಿಡಿಸುವಂತಹ ಪ್ರಶ್ನೆ ಪತ್ರಿಕೆಗಳಿಂದ ಆಗಬೇಕು ಅನ್ನೋದು ನನ್ನ ಧ್ಯೇಯೋದ್ದೇಶ. ಅದರಿಂದ ನಾನು ಎಕ್ಸಾಮ್ ಆಗೋದ್ರೊಳಗಡೆ ಐವತ್ತಕ್ಕಿಂತ ಹೆಚ್ಚು ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸೇ ಬಿಡಿಸ್ತೀನಿ. ನನ್ನ ಚಾನಲ್ ನೋಡೋರಿಗೆ ನನ್ನ ಚಾನಲ್ನಿಂದನೇ ಐವತ್ತು ಪ್ಲಸ್ ಪ್ರಶ್ನೆಗಳು ಬರಲೇಬೇಕು ಅನ್ನೋದು ನನ್ನ ಛಲ. ನಾನು ಮಾಡೇ ಮಾಡ್ತೀನಿ. ಕರೆಂಟ್ ಅಫೇರ್ಸ್ ಮೆಂಟಲ್ ಎಬಿಲಿಟಿ ನೀವು ಯಾವಾರ ಚಾನಲ್ ನೋಡ್ಕೊಳ್ರಿ, ನಾನು ಬೇಡ ಅಂತ ಹೇಳೋದು. ನೀವು ಯಾವಾರ ಚಾನಲ್ ನೋಡ್ಕೊಳ್ರಿ, ಯಾವಾರ ಬುಕ್ಸ್ ಓದ್ಕೊಳ್ರಿ. ಜನರಲ್ನಲ್ಲಿ ನಾನು ಮಾಡಲೇಬೇಕು, ನಿಮಗೆ ಗೆಲ್ಲಿಸಲೇಬೇಕು. ನೀವು ನಾಳೆ ಎಕ್ಸಾಮ್ ಬರ್ದು ಬಂದಮೇಲೆ ಹೌದು ಸರ್ ನೀವು ಹೇಳಿದ ಸತ್ಯ ಸರ್ ಅಂತ ನೀವು ಕೇಳಲೇಬೇಕು. ಸಾಮಾನ್ಯವಾಗಿ ಅಸಿಟಿಕ್ ಆಸಿಡನ್ನು ನಾವು ಏನಂತ ಕರಿತೀವಪ್ಪ? ವಿನೆಗರ್. ವಿನೆಗರ್. ನೆಕ್ಸ್ಟ್ ನೋಡಿ, ಸರ್ದಾರ್ ವಲ್ಲಭಾಯ್ ಪಟೇಲ್ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿ ಎಲ್ಲಿದೆ? ಸರಿಯಾದ ಉತ್ತರ ಹೈದರಾಬಾದ್. ಸರಿಯಾದ ಉತ್ತರ ಹೈದರಾಬಾದ್. ವಿದ್ಯುತ್ ಉತ್ಪಾದನೆಯ ಕ್ಷೇತ್ರಕ್ಕೆ ಸಂಬಂಧಿಸಿದ್ದು, ವಿದ್ಯುತ್ ಉತ್ಪಾದನೆಯ ಕ್ಷೇತ್ರಕ್ಕೆ ಸಂಬಂಧಿಸಿ N H P C, N H P C.
ನೋಡಿ, ಪ್ರವಾಸೋದ್ಯಮವನ್ನು ಹೆಚ್ಚಿಸುವ ಸಂಬಂಧ ವೀಸಾವನ್ನು ಆಗ ವೀಸಾವನ್ನು ಆಗಮಿಸುವ ಸಂದರ್ಭದಲ್ಲಿ ನೀಡುವಂತಹ ಸೌಲಭ್ಯ ಕಲ್ಪಿಸಿರುವುದು ಎಷ್ಟು ರಾಷ್ಟ್ರಗಳಿಗೆ ಅಂತ? ನೂರ ಐವತ್ತು ರಾಷ್ಟ್ರಗಳಿಗೆ, ನೂರ ಐವತ್ತು ರಾಷ್ಟ್ರಗಳಿಗೆ. ಕೆಳಗೆ ಇಲ್ಲಿ ಬ್ಯಾಂಕ್ಗಳು ಕೊಟ್ಟಿದ್ದಾರೆ, ಅದರಲ್ಲಿ ಭಾರತದ ಬ್ಯಾಂಕ್ ಯಾವುದು ಅಂತ ಹೇಳಬೇಕು ನೀವು. H D F C, H S B C, I N G, U F G A ಅಂತ ಕೇಳಿದ್ದಾರೆ. ಗೆಳೆಯರಲ್ಲಿ ಸರಿಯಾದ ಉತ್ತರ ಎಚ್ ಡಿ ಎಫ್ ಸಿ. ಇದು ನಮ್ಮ ಭಾರತೀಯ bank H D F C. Next ನೋಡಿ, ಇಲ್ಲಿ ರೂರ್ಕೆಲಾ ಉಕ್ಕಿನ ಕೈಗಾರಿಕೆ ಇದರ ಸಹಯೋಗದೊಂದಿಗೆ ಪ್ರಾರಂಭಿಸಲ್ ಪ್ರಾರಂಭಿಸಲಾಯಿತು. ಅಂದರೆ ಯಾವ ದೇಶದ ಸಹಯೋಗದೊಂದಿಗೆ ನಾವು ಈ ರೂ ರೂರ್ಕೆಲಾ ಉಕ್ಕಿನ ಕಾರ್ಖಾನೆ? ನೋಡಿ, ಇಲ್ಲಿ ಜರ್ಮನಿಯವರ ಸಹಾಯದೊಂದಿಗೆ ಜರ್ಮನಿಯವರ ಸಹಾಯದೊಂದಿಗೆ ರೂರ್ಕೆಲಾ ಉಕ್ಕಿನ ಕೈಗಾರಿಕೆಯನ್ನು ಸ್ಥಾಪನೆ ಮಾಡಿ. ಇದು ಇರುವುದಿಲ್ಲ ಅಂತ ಕೇಳಿದರೆ ಒಡಿಸ್ಸಾ, ಒಡಿಸ್ಸಾದ ರೂರ್ಕೆಲಾದಲ್ಲಿ. ನೆಕ್ಸ್ಟ್, ಭಾರತದಲ್ಲಿ ಏರ್ಕ್ರಾಫ್ಟ್ ಕೈಗಾರಿಕೆ ಇರುವುದು ಎಲ್ಲಿ? ಭಾರತದಲ್ಲಿ ಏರ್ಕ್ರಾಫ್ಟ್ ಕೈಗಾರಿಕೆ ಇರುವುದು ಬೆಂಗಳೂರು. ಇದನ್ನು ಹಿಂದೆ ಈ ಕಡೆ ಮೂರು ಆಪ್ಷನ್ಸ್, ಈ ಕಡೆ ಮೂರು ಆಪ್ಷನ್ಸ್ ಕೊಟ್ಬಿಟ್ಟು ನಾನು ಆಗ್ತಾ ಹೋಗಿದ್ದೆ. ಏರ್ಕ್ರಾಫ್ಟ್ ಕೈಗಾರಿಕೆ ಎಲ್ಲಿ? ಬೆಂಗಳೂರು. ಉಕ್ಕು ಮತ್ತು ಕಬ್ಬಿಣ, ಹಡಗು ನಿರ್ಮಾಣ ಅಂತ ಹೇಳ್ಬಿಟ್ಟು ಮಾಡ ಹೇಳ್ತಾ ಹೋಗಿದೆ. ಸೊ ನೆನ್ಪಿಟ್ಕೊಳ್ಳಿ, ರಿಪೀಟೆಡ್ ಪ್ರಶ್ನೆಗಳು ಒಂದರಿಂದ ಒಂದಕ್ಕೆ ಮೂರು ನಾಲ್ಕು ಐದು ಬರಲಿ. ಒಂದು ಪ್ರಶ್ನೆ ಪತ್ರಿಕೆಯಿಂದ ಒಂದು ಪ್ರಶ್ನೆ ಪತ್ರಿಕೆ ಐದು ರಿಪೀಟೆಡ್ ಆಗ್ತಾವಂದರೆ ಫಿಫ್ಟಿ ಪ್ಲಸ್. Study well. ಭಾರತದಲ್ಲಿ ಏರ್ಕ್ರಾಫ್ಟ್ ಕೈಗಾರಿಕೆ ಇರುವುದು ಬೆಂಗಳೂರು. ನೋಡಿ, ಇಲ್ಲಿ ಭಾರತದಲ್ಲಿ ಹೆಚ್ಚಿನ ತೈಲ ಶುದ್ಧೀಕರಣ ಮಾಲೀಕತ್ವ ಹೊಂದಿರುವಂಥದ್ದು ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಅಂತ ಕರಿತೀವಿ, I O C. ಅತಿ ಹೆಚ್ಚು ತೈಲ ಶುದ್ಧೀಕರಣ ಮಾಲೀಕತ್ವ ನಮ್ಮ ಭಾರತದಲ್ಲಿ ಹೊಂದಿರುವಂತಹ ಒಂದು ಸಂಸ್ಥೆ I O C, Indian Oil Corporation. ಇದನ್ನು ನಾವು ನವದೆಹಲಿಯಲ್ಲಿ ಕಾಣ್ತೇವೆ, ಇಂಡಿಯನ್ ಆಯಿಲ್ ಕಾರ್ಪೊರೇಷನ್. ಕಳೆದ ಮೋಸ್ಟ್ ಇಂಪಾರ್ಟೆಂಟ್ ನೋಡ್ರಿ, ನೆನ್ಪಿಟ್ಕೊಳ್ಳಿ. ಭಾರತದಲ್ಲಿ ಪ್ರಥಮವಾಗಿ ಎಲೆಕ್ಟ್ರಿಕಲ್ ಟ್ರೈನ್ ಯಾವುದು? ಭಾರತದ ಪ್ರಥಮ electric train electric train Deccan Queen, Deccan Queen. ಭಾರತದ ಮೊದಲ ಎಲೆಕ್ಟ್ರಿಕಲ್ ಟ್ರೈನ್ ಡೆಕ್ಕನ್ ಕ್ವೀನ್. ನೋಡಿ, ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, ಈ ಪ್ರಶ್ನೆ ನಿಮಗಾಗಿ. ಲಾರ್ಜೆಸ್ಟ್ ಪ್ರೊಡ್ಯೂಸರ್ ಆಫ್ ರಾಗಿ, ರಾಗಿಯನ್ನು ಹೆಚ್ಚಿಗೆ ಪ್ರೊಡ್ಯೂಸ್ ಮಾಡುವಂತಹ ಒಂದು ರಾಜ್ಯ ಯಾವುದು ಅಂತ ಕೇಳಿದರೆ ಕರ್ನಾಟಕ, ತಮಿಳುನಾಡು, ಕೇರಳ ಮತ್ತು ತೆಲಂಗಾಣ ಆಪ್ಷನ್ಸ್ ಕೊಟ್ಟಿದ್ದಾರೆ. ಗೆಳೆಯರೆ, ಸರಿಯಾದ ಉತ್ತರವನ್ನು ನೀವು ಸರಿಯಾದ ಉತ್ತರವನ್ನು ನನ್ನ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಹಾಗೂ ಇದಕ್ಕೆ ಸರಿಯಾದ ಉತ್ತರವನ್ನು ನಾನು ಮುಂದಿನ ವಿಡಿಯೋದಲ್ಲಿ ನೀಡುತ್ತೇನೆ.